Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್ ಲವ್ ರೀಡಿಂಗ್ ಆಗಿರುತ್ತೆ. ಯಾವೊಂದು ವ್ಯಕ್ತಿ ಬಗ್ಗೆ ನೀವು ತುಂಬ ತಲೆ ಕೆಡಿಸ್ಕೊಂಡಿದ್ದೀರಾ, ಯಾವ ಒಂದು ವ್ಯಕ್ತಿಯ ಪ್ರೀತಿಗಾಗಿ ನೀವು ವೆಯ್ಟ್ ಮಾಡ್ತಿದ್ದೀರಾ, ಅಥವಾ ಆ ವ್ಯಕ್ತಿ ನಿಜವಾಗ್ಲೂ ನಿಮ್ಮ ಮೇಲೆ ಯಾವ ಭಾವನೆಗಳನ್ನು ಹೊಂದಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಇದು ಸೆವೆನ್ ಚಕ್ರ ಬ್ರಾಸ್ಲೆಟ್ ತುಂಬ ಜನ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರಿ, ಮತ್ತೆ ರೀಸ್ಟಾಕ್ ಮಾಡಿದ್ದೀನಿ. ಇದು ಪಿರಾಮಿಡ್ ಶೇಪಲ್ಲಿದೆ, ಮತ್ತು ಇದು ಸೆವೆನ್ ಚಕ್ರ ಬ್ಯಾಲೆನ್ಸ್ ಆಗುತ್ತೆ ನೀವು ಇದನ್ನು ವೇರ್ ಮಾಡಿದ್ರೆ. ಜೊತೆಗೆ ಇದು ಈ ಥರ ಲಾಕ್ ಕೊಟ್ಟಿದ್ದೀವಿ, ಇಲಾಸ್ಟಿಕ್ ಅಲ್ಲ. ಸೊ ಇದು ಡ್ಯೂರಬಿಲಿಟಿನೂ ಜಾಸ್ತಿ ಇರುತ್ತೆ. ಆಮೇಲೆ ಏನಂತಾರೆ, ಒಂದು 100 ರಿಕ್ವೆಸ್ಟ್ ಬಂದಿರಬೇಕು ನನಗೆ. ಇದು ನಾನು ಮೂರನೇ ಸತಿ ರೀಸ್ಟಾಕ್ ಮಾಡ್ತಾ ಇರೋವಂಥದ್ದು. ಬೇಕಾದವರು ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಬ್ರಾಸ್ಲೆಟ್ನ ಬುಕ್ ಮಾಡ್ಕೊಳ್ಳಿ. ಸೊ let us start. ನಿಮ್ಮ ವ್ಯಕ್ತಿಯ ಭಾವನೆಗಳು ಪ್ರೀತಿಯಲ್ಲಿ ಹೇಗಿದೆ? Thank you. ಇವರು ಇತ್ತೀಚೆಗೆ ಬೇರೆಯವರ ವಿಷಯಗಳನ್ನು ನನ್ನ ಹತ್ರ ಹೇಳಬೇಡ, I am not interested ಅನ್ನೋ ರೀತಿಯಲ್ಲಿ ಬಿಹೇವ್ ಮಾಡ್ತಾ ಇದ್ದಾರೆ. ಓಕೆ, ನೋಡ್ಬೋದು ಈಗ ಅವರ ಸಿಟ್ಟು ಹೆಂಗಿದೆ ಅಂತಂದರೆ ಪೀಕ್. ಓಕೆ, ಏನಾದರೂ ಹೇಳಿದ್ರೆ ಕೋಪ ಮಾಡ್ಕೊಳ್ಳುವಂಥದ್ದು ಅಥವಾ ನಿನಗೆ ಗೊತ್ತಾಗೋದಿಲ್ಲ ಅಂತ ವಾದ ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಇತ್ತೀಚೆಗೆ ಯಾರೊಬ್ಬರು ಹೊಸ ವ್ಯಕ್ತಿ ಬಂದಿದ್ದಾರೆ. ಇದು ಫ್ರೆಂಡ್ ಆಗಿರಬಹುದು ಅಥವಾ ಕ್ಲಾಸ್ಮೇಟ್ ಆಗಿರಬಹುದು. ಹೀಗಾಗಿ ಈ ವ್ಯಕ್ತಿ ಅವರ ಜೊತೆಗೆ ಜಾಸ್ತಿ ಮಾತಾಡ್ತಿದ್ದಾರೆ. ಮತ್ತು ಈ ಪ್ರೀತಿಯಲ್ಲಿ ಏನಾಗಿದೆ ಅಂದರೆ, ಮೇ ಬಿ 1 ಮಂತ್ 2 ಮಂತಿಂದ ನೀವಿಬ್ಬರು ಮಾತಾಡ್ತಾ ಇಲ್ಲ. ಇದು ಕೆಲವೊಬ್ರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ. ಸೊ ನೀವು ಯಾರು ಮಾತಾಡ್ತಾ ಇಲ್ವೋ ಆ ವ್ಯಕ್ತಿ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ. ಆ ವ್ಯಕ್ತಿಗೆ ನಿಮ್ಮನ್ನು ಹೇಗಾದರೂ ಮಾಡಿ ಮಾತಾಡಿಸ್ಬೇಕು, ಕಾಂಪ್ರಮೈಸ್ ಮಾಡ್ಕೋಬೇಕು ಅನ್ನೋದಿದೆ. ಆದರೆ ಅವರ ಈಗೋ, ಅವರಲ್ಲಿರುವಂತಹ ನಾನು ಅನ್ನುವಂಥ ಈಗೋ ಅವರನ್ನು ಸ್ಟಾಪ್ ಮಾಡ್ತಾ ಇದೆ. ಎಷ್ಟೊಂದು ಜನಕ್ಕೆ ಇಲ್ಲ ಅನ್ನಿಸ್ತಾ ಇರುತ್ತೆ, ಇದು ನಮ್ಮ ಪಾಸ್ಟ್ ಲೈಫ್ ಕನೆಕ್ಷನ್ ಇರ್ಬೋದೇನೋ. ಯಾಕೆ ಅಂತಂದರೆ ಈ ವ್ಯಕ್ತಿಯಿಂದ ದೂರ ಆದ್ರೂ ನಿಮ್ಮ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ. ಯಾವಾಗ ಅವರಿಂದ ಕಾಲ್ ಅಥವಾ ಮೆಸೇಜ್ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇರ್ತೀರ. ನಿಮಗನ್ನಿಸ್ತಾ ಇರುತ್ತೆ, ಸಾಕು, ಹಾಂ, ಇದಿಲ್ಲಿಗೆ ನಾನು ಎಂಡ್ ಮಾಡ್ತೀನಿ ಅಂತ ನೀವೇ ಅವರಿಗೆ ಟೆಕ್ಸ್ಟ್ ಮೆಸೇಜ್ ಮಾಡಿರ್ತೀರ. ಅಥವಾ ನೀವಿಬ್ಬರು ಮಾತಾಡ್ಕೊಂಡಾಗ ಇಲ್ಲ ನಾವಿಬ್ಬರು ದೂರ ಆಗೋಣ, ಬ್ರೇಕಪ್ ಮಾಡ್ಕೊಳ್ಳೋಣ ಅಂತೆಲ್ಲ ಡಿಸ್ಕಸ್ ಮಾಡಿರ್ತೀರ. ಅದಾಗಿ ಒಂದು ಸ್ವಲ್ಪ ಸಮಯದ ನಂತರ ನಿಮ್ಗೆ ಅನ್ಸೋಕ್ಕೆ ಶುರುವಾಗುತ್ತೆ, ನೋ, ನಾನು ಈ ವ್ಯಕ್ತಿನ ದೂರ ಮಾಡ್ಕೊಳ್ಳೋಕ್ಕೆ ರೆಡಿ ಇಲ್ಲ, ಇವರು ನನ್ನ ಜೊತೆಗೆ ಇರಬೇಕು, I want ಅನ್ನುವಂತಹ ಒಂದು ಚೇಂಜಸ್ಗೆ ನಿಮ್ಮ ಮನಸ್ಸು ಬಂದುಬಿಡತ್ತೆ. ಆಮೇಲೆ ಈ ವ್ಯಕ್ತಿ ತುಂಬ ರೂಡಾಗಿ ಮಾತಾಡೋದು ಅಥವಾ ನಿಮಗೆ ಮನಸ್ಸಿಗೆ ಹರ್ಟ್ ಮಾಡೋದು ಮಾಡ್ತಾನೆ ಇರ್ತಾರೆ. ಆದರೂ ನೀವು ಏನೋ ಒಂದು ರೀತಿ ಅವರನ್ನು ಕಾಂಪ್ರಮೈಸ್ ಮಾಡೋದು, ಅವರ ಪ್ರೀತಿಗೆ ನಿಮ್ಮನ್ನು ಹೊಂದಿಸ್ಕೊಳ್ಳೋದು, ಈ ಥರ ನೀವು ಮಾಡ್ತಾನೆ ಇರ್ತೀರ. ಈ ವ್ಯಕ್ತಿ ಹಣದ ವಿಷಯದಲ್ಲಿ ಸ್ಟಕ್ ಆಗಿರೋದು ಕಾಣಿಸ್ತಾ ಇದೆ. ಮೇ ಬಿ ಹಣಕಾಸಿನ ವಿಷಯದಲ್ಲಿ ಯಾರಿಗಾದರೂ ಅವರು ದುಡ್ಡು ಕೊಟ್ಟು ಸ್ಟಕ್ ಆಗಿರಬಹುದು. ಮೇ ಬಿ ನಿಮ್ಮ ಪ್ರೀತಿ ವಿಷಯ, ಮದುವೆ ವಿಷಯ ಅಂತ ಬರುವಾಗ, ಇಲ್ಲ ನನಗೆ ಇದೆಲ್ಲ ರಿಕವರಿ ಆಗಬೇಕು, ನಾನು ಹಣ ಸಂಪಾದನೆ ಮಾಡಬೇಕು, ಆಮೇಲೆ ಮಾತ್ರ ನಾನು ಮದುವೆ ಆಗೋದಕ್ಕೆ ಸಾಧ್ಯ, ಈ ಸದ್ಯದ ಪರಿಸ್ಥಿತಿಗೆ I am not ready, ಈ ರೀತಿಯಾಗಿ ಈ ವ್ಯಕ್ತಿ ಕಾರಣಗಳನ್ನು ಕೊಡ್ತಿದ್ದಾರೆ. ಮುಂಚೆ ಅಂದರೆ ಜನವರಿ ಫೆಬ್ರವರಿಲಿ ಇವರು ಹೆಲ್ತ್ ಕಾನ್ಷಿಯಸ್ ತುಂಬ ಇತ್ತು. ಆದರೆ ಈಗ ಯಾಕೋ ನೆಗ್ಲಿಜೆನ್ಸಿ ಶುರುವಾಗಿದೆ ಇವರಿಗೆ. ಮೇ ಬಿ ಇವರು ದಪ್ಪ ಆಗಿರಬಹುದು ಅಥವಾ ಸಣ್ಣ ಆಗಿರಬಹುದು ಅಥವಾ ಹೆಲ್ತ್ ಇಶ್ಯೂ ಆಗಿರಬಹುದು. There is a chances. ಇನ್ನು ಕೆಲವೊಂದು ಕೇಸಲ್ಲಿ ಮದುವೆ ಆಗಿರುವಂಥವ್ರು ಇದ್ದೀರಾ, ಮದುವೆ ಆದಮೇಲೆ ನೀವಿಬ್ಬರು ಕನೆಕ್ಟ್ ಆಗಿರುವಂಥದ್ದಿದೆ. ಈ ವ್ಯಕ್ತಿ ಒಂದಷ್ಟು ವಿಷಯಗಳನ್ನು ಮುಚ್ಚಿಡ್ತಿದ್ದಾರೆ ನಿಮ್ಮ ಹತ್ರ. ಇದು ನಿಮ್ಮ ಫಾರ್ ರಿಲೇಟಿವ್ ಇರಬಹುದು, ಅಂದರೆ ರಿಲೇಟಿವ್ಸ್ ಇರ್ತಾರೆ, ಆಮೇಲೆ ನಿಮ್ಮಿಬ್ಬರ ಒಂದು ಕನೆಕ್ಷನ್ ಶುರುವಾಗಿರುತ್ತೆ. ಆ ರೀತಿಯಾಗಿ ಈ ವ್ಯಕ್ತಿ ನಿಮ್ಮಿಂದ ದೂರ ಆದಮೇಲೆ ತುಂಬ ಅಲೋನ್ ಫೀಲ್ ಮಾಡ್ತಾ ಇದ್ದಾರೆ. ಯಾರ ಹತ್ರನೂ ಜಾಸ್ತಿ ಮಾತಾಡ್ತಾ ಇಲ್ಲ, ಏನನ್ನೂ ಶೇರ್ ಮಾಡ್ಕೋತಾ ಇಲ್ಲ. ಕರ್ಕಾಟಕ ರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಮಿಥುನ ರಾಶಿ, ತುಲಾ ರಾಶಿ, ಮೀನರಾಶಿ, ಕುಂಭರಾಶಿ, ಮೇಷರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಮೇ ಬಿ ನೀವು ಇತ್ತೀಚೆಗೆ ಯಾವುದೋ ಒಂದು ಫ್ರೆಂಡ್ ಅಥವಾ ಕಲೀಗ್ ಹತ್ರ ಮಾತಾಡಿರೋದು, ಅದು ಒಂದು ರೀತಿ ಜಗಳ ಆಗಿ ಕನ್ವರ್ಟ್ ಆಗಿದೆ. ಮೇ ಬಿ ಅವ್ರ ಹತ್ರ ನೀವು ಮಾತಾಡೋದು ಈ ವ್ಯಕ್ತಿಗೆ ಇಷ್ಟ ಇಲ್ಲ, ಹಾಗಾಗಿ ನೀವು ಅವ್ರ ಹತ್ರ ಮಾತಾಡಬಾರ್ದು ಅನ್ನೋದಕ್ಕೆ ಜಗಳ ಮಾಡ್ಕೊಂಡಿರ್ಬೋದು ನೀವಿಬ್ಬರು. ಇವರು ಅವರ ಫ್ಯಾಮಿಲಿಗೆ ನಿಮ್ಮನ್ನು ಪರಿಚಯ ಮಾಡಿಸಿರಬಹುದು. ಆದ್ರೂ ಈ ಮದುವೆಗೆ, ಕಮಿಟ್ಮೆಂಟ್ಗೆ ಈ ವ್ಯಕ್ತಿ ಇನ್ನೂ ರೆಡಿ ಇಲ್ಲ. ತುಂಬ ಸತಿ ಹೇಳೋವಂಥದ್ದು, ಟೈಮ್ ಬಂದಾಗ ಎಲ್ಲ ಆಗತ್ತೆ, ನೀನು ಜಾಸ್ತಿ ಯೋಚನೆ ಮಾಡಬೇಡ ಅಂತ ಹೇಳ್ತಿರ್ತಾರೆ. ಆದರೆ ಈ ಒಂದು ಪ್ರೀತಿನೇ ನಿಮಗೊಂದು ರೀತಿ ಸ್ಟ್ರೆಸ್ ಆಗಿಬಿಟ್ಟಿದೆ. ಇವ್ರ ಹತ್ರ ಮಾತಾಡಬೇಕಾದ್ರೆಲ್ಲ ನಿಮ್ಗೆ ಅನ್ನಿಸ್ತಾ ಇರತ್ತೆ, ನಿಜವಾಗ್ಲೂ ಇವ್ರು ನನ್ನ ಜೊತೆಗಿರ್ತಾರಾ, ಇಷ್ಟೊಂದು ಜಗಳ ಮಾಡ್ಕೋತಾರೆ, ಇಷ್ಟೊಂದು ಬೇಜಾರು ಮಾಡ್ತಾರೆ, ನಿಜವಾಗ್ಲೂ ಇರ್ತಾರಾ ಅಂತ. ಆದರೆ ಈಗ ಯಾರೂ ನಿಮ್ಮನ್ನು ಮಾತಾಡಿಸ್ತಾ ಇಲ್ಲ. ಅಂದರೆ ಇದು ಯಾರು ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇದ್ದೀರಾ ಅಥವಾ ದೂರ ದೂರ ಇದ್ದೀರೋ, ಬಿಲೀವ್ ಮೀ, ಆ ಒಂದು ವ್ಯಕ್ತಿ ಹಗಲು ರಾತ್ರಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಅವ್ರು ಅಂದ್ಕೊಳ್ಳುವಂಥದ್ದು, ನನ್ನ ಜೀವನದಲ್ಲಿ ಈ ವ್ಯಕ್ತಿ ಬಂದಮೇಲೆ ಸಾಕಷ್ಟು ಬದಲಾವಣೆ ಬಂದಿದೆ, ನಾನು ಪ್ರೀತಿ ಮಾಡೋ ರೀತಿ ಬದಲಾಗಿದೆ, ನಾನು ಯೋಚನೆ ಮಾಡೋ ರೀತಿ ಬದಲಾಗಿದೆ, ಈ ವ್ಯಕ್ತಿ ನನ್ನ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ತಂದಿದ್ದಾರೆ. ಮೇ ಬಿ ನಿಮಗೆ ಮಲ್ಲಿಗೆ ಹೂವು ಅಂದರೆ ಇಷ್ಟ ಅಥವಾ rose, some flowers. May be ಆ ವ್ಯಕ್ತಿ ನಿಮ್ಮನ್ನು ಮೀಟ್ ಮಾಡಿದಾಗ ಫ್ಲವರ್ಸ್ನ ತಂದು ಕೊಡ್ತಾರೆ ಅಂತ ಅನಿಸುತ್ತೆ. ಈಗಲೂ ಅವರು ಅದನ್ನೇ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಟೈಮ್ ನಾನು ಮೀಟ್ ಆಗುವಾಗ ಫ್ಲವರ್ಸ್ ಕೊಡಬೇಕು ಅಥವಾ ಚಾಕ್ಲೇಟ್ ಕೊಡಬೇಕು ಅನ್ನೋದನ್ನು, ಅಥವಾ ನೀವು ಪ್ಲ್ಯಾನ್ ಮಾಡಿರಬಹುದು. ನಿಮ್ಮ ಮತ್ತು ಅವರ ಪ್ರೀತಿಯ ವಿಷಯ ಒಂದಷ್ಟು ಜನಕ್ಕೆ ಗೊತ್ತಾಗಿದೆ, ಅವ್ರು ನಿಮ್ಮ ಬಗ್ಗೆ ಗಾಸಿಪಿಂಗ್ ಮಾಡ್ತಿದ್ದಾರೆ, ಅಥವಾ ಮೇ ಬಿ ಏನಂತಾರೆ ಒಬ್ಬರಿಂದ ಒಬ್ರಿಗೆ ಸ್ಪ್ರೆಡ್ ಆಗ್ತಿರುವಂಥದ್ದು. ಅದಕ್ಕೆ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ ಸ್ವಲ್ಪ ದಿನ ನಾವು ಮಾತಾಡೋದು ಬೇಡ, ಅಥವಾ ಫ್ಯಾಮಿಲಿಗೆ ಗೊತ್ತಾಗಿರಬಹುದು, ಥರ್ಡ್ ಪಾರ್ಟಿಗೆ ಗೊತ್ತಾಗಿರಬಹುದು, ಒಂದು ಸ್ವಲ್ಪ ದಿನ ನಾವು ಮಾತಾಡೋದು ಬೇಡ, ದೂರ ಇರೋಣ, ಹೀಗೆ ಇರೋಣ, ಈ ರೀತಿಯಾಗಿ ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು. ಇನ್ನು ಕೆಲವೊಂದು ಕೇಸಲ್ಲಿ ತುಂಬ ಸತಿ ಹೇಳ್ತಾರೆ ಅವರು, ನನಗೆ ನಿನ್ನ ಮೇಲೆ ಯಾಕೆ ಪ್ರೀತಿ ಆಯಿತು ಅಂತ ಕಾರಣನೇ ಗೊತ್ತಿಲ್ಲ, ನಿನ್ನ ನೋಡಿದಾಗೆಲ್ಲ ನನಗೊಂದು ರೀತಿ ಖುಷಿ ಆಗತ್ತೆ, ಆಮೇಲೆ ನನ್ನ ಜೀವನದಲ್ಲಿ ಒಂದು ಸ್ಫೂರ್ತಿ ಸಿಗತ್ತೆ. ಅದೇ ವ್ಯಕ್ತಿ ನೀವು ಮಾತಾಡದೇ ಇದ್ದಾಗ, ನಿಮ್ಮಿಂದ ದೂರ ಇದ್ದಾಗ, ಟೆಕ್ಸ್ಟ್ ಮಾಡದೇ ಇದ್ದಾಗ ನಿಮಗನ್ಸುತ್ತೆ, ನಾನು ಮಾತಾಡಿದಂಥ ವ್ಯಕ್ತಿ ಇವರೇನಾ, ಇಷ್ಟೊಂದು ಬೇಜಾರಾಗೋಷ್ಟು ಯಾಕೆ ಈ ಥರ ಬಿಹೇವ್ ಮಾಡ್ತಾರೆ. ಇಲ್ಲಿ ಚೈನ್ ನನಗೇನೋ ಒಂದು ಕಾಣಿಸ್ತಾ ಇದೆ, Chain chain chain. May be ಈ ಒಂದು ರಿಪೀಟೆಡ್ ಪ್ಯಾಟ್ರನ್ ನಿಮಗೆ ಆಗ್ತಾ ಇರೋ ಅದು ಒಂದು ಸತಿ ಅನಿಸುತ್ತೆ. ಆ ವ್ಯಕ್ತಿ ಹೇಳ್ತಾರೆ ನಿಮಗೆ, ನೀ ನನ್ನ ಕಟ್ಟಾಕಿದ್ಯಾ ಪ್ರೀತಿಯಲ್ಲಿ, ನನಗೆ ಯಾವುದೇ ರೀತಿ ಫ್ರೀಡಮ್ ಇಲ್ಲ, ಈ ಥರ ಹೇಳಿರಬಹುದು. I want freedom ಆ ರೀತಿ ಹೇಳಿರಬಹುದು. ಅಥವಾ ನಿಮ್ಗೆ ಅನಿಸಿರಬೇಕು ಈ ಪ್ರೀತಿಯಲ್ಲಿ ನನಗೆ ಫ್ರೀಡಮ್ ಬೇಕು ಅಂತ ಅನಿಸಿರಬಹುದು. ತುಂಬ ನೀನು ನನ್ನ ಉಸಿರು ಕಟ್ಟಿಸ್ತೀಯ, ಅಥವಾ ನೀನು ನನ್ನ ತುಂಬ ಕಂಟ್ರೋಲ್ ಮಾಡ್ತೀಯ, ಇದು ನನಗೆ ಇಷ್ಟ ಆಗಲ್ಲ, ಈ ರೀತಿ ಏನೋ ಒಂದು ಚೈನ್ ನನಗಿಲ್ಲಿ ಚಾನಲ್ ಆಗ್ತಿದೆ. ಅಥವಾ ಗೋಲ್ಡ್ ಚೈನ್ ಅಥವಾ ಸಿಲ್ವರ್ ಬ್ರಾಸ್ಲೆಟ್ ಚೈನ್, ಈ ಥರ ಏನೋ ಒಂದು ಗಿಫ್ಟ್ ಮಾಡಿರಬಹುದು ನೀವು. ಅದನ್ನು ನೋಡ್ತಾ ಆ ವ್ಯಕ್ತಿ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ, ನಿಮ್ಮ ನೆನಪು ಅವ್ರಿಗೆ ಬರ್ತಾ ಇದೆ ಆ ಚೈನ್ ನೋಡಿದಾಗ. ಅಥವಾ ತಾಳಿ ಚೈನ್ ಇರಬಹುದು, ಮೇ ಬಿ ಮಾಡಿಸ್ಕೊಡ್ತೀನಿ ಅಂತ ಆ ವ್ಯಕ್ತಿ ಹೇಳಿರಬಹುದು, ಅಥವಾ ನೀವು ಅವರಿಗೆ ಮಾಡಿಸ್ಕೊಡ್ತೀನಿ ತಾಳಿ ಚೈನ್ ಆ ಥರ ಹೇಳಿರ್. ಬಟ್ ನನಗೆ ಚೈನ್ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು. ಮತ್ತು ಇಲ್ಲಿ ದೋಣಿ ನನಗೆ ಚಾನಲ್ ಆಗ್ತಿದೆ, ಮೇ ಬಿ ಎರಡು ದೋಣಿ ಮೇಲೆ ಕಾಲಿಟ್ಟಿರುವಂಥದ್ದು. ಇದು ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಮಾತ್ರ. ಅಂದರೆ ಥರ್ಡ್ ಪಾರ್ಟಿನೂ ಇರಬಹುದು, ಜೊತೆಗೆ ನೀವು ಇರಬಹುದು. ಹಾಗಾಗಿ ಈ ವ್ಯಕ್ತಿಗೆ ಕನ್ಫ್ಯೂಷನ್, ಯಾವ ಕಡೆ ನಾನು ನಿರ್ಧಾರ ತಗೋಬೇಕು, ಈ ವ್ಯಕ್ತಿ ನನ್ನ ಜೊತೆಗೆ ಕೊನೆವರೆಗೂ ಇರ್ತಾರಾ ಅನ್ನೋಂಥ ಡೌಟ್ ಅವ್ರಿಗೆ ಯಾವಾಗಲೂ ಇರುತ್ತೆ.
ಏನಾದರೂ ಕಷ್ಟ ಬಂತು, ದುಃಖ ಆಯಿತು ಅಂದರೆ ನೀವೇ ಅವ್ರಿಗೆ ಫಸ್ಟ್ ನೆನಪಾಗುವಂಥದ್ದು. ತುಂಬ ಸತಿ ಅವರು ಅದನ್ನು ಶೇರ್ ಮಾಡಿದ್ದಾರೆ. ಈ ಪ್ರೀತಿಯಲ್ಲಿ ಏಜ್ ಡಿಫ್ರೆನ್ಸ್ ಇದೆ ಇಬ್ಬರ ಮಧ್ಯ, maybe 7-8 years difference ಇದೆ, ಅಥವಾ ನೀವು ಪ್ರೀತಿನೇ 7-8 ಇಯರ್ಸಿಂದ ಇರಬಹುದು. ಬಟ್ ಸ್ಟಿಲ್ ಆ ಒಂದು ಏನಂತಾರೆ, ಕ್ಯೂರಿಯಾಸಿಟಿ, ರೊಮ್ಯಾನ್ಸ್, ಲವ್, ಹಗ್ ಇದೆಲ್ಲನೂ ಇದೆ. ಮತ್ತು ಈ ವ್ಯಕ್ತಿ ತುಂಬ ಸತಿ ಹೇಳ್ಕೊಂಡಿದ್ದಾರೆ, ನಿನ್ನ ಕಂಡ್ರೆ ನನಗೆ ತುಂಬ ಗೌರವ, ನಿನ್ನ ಕಂಡ್ರೆ ನನಗೆ ರೆಸ್ಪೆಕ್ಟ್ ಜಾಸ್ತಿ, ನಿನ್ನ ಹತ್ರ ಮಾತಾಡಬೇಕಾದ್ರೆ ನಂಗೆ ಅನ್ನಿಸ್ತಾ ಇರತ್ತೆ ಒಂದು ಕಂಫರ್ಟ್ ಝೋನ್ ಅನ್ನಿಸ್ತಾ ಇರತ್ತೆ, ಏನೋ ಒಂದು ರಿಲ್ಯಾಕ್ಸ್ ಅನ್ನಿಸ್ತಾ ಇರತ್ತೆ, ನಿನ್ನ ಹತ್ರ ಮಾತಾಡಿದ ಮೇಲೆ ನನಗೆ ಸಮಾಧಾನ ಆಗತ್ತೆ ಅನ್ನೋಂಥದ್ದು. ಮೇ ಬಿ ನಿಮ್ಮ ಒಂದು ಮಾತಿನಿಂದ ಆ ವ್ಯಕ್ತಿಗೆ ಹೀಲ್ ಆಗಿದೆ, ಹೀಲ್ ಆಗ್ತಾ ಇದ್ದಾರೆ. ಹಾರ್ಟ್ ಚಕ್ರ ಹೀಲ್ ಆಗಿದೆ, ಥ್ರೋಟ್ ಚಕ್ರ ಹೀಲ್ ಆಗಿದೆ. ಆಮೇಲೆ ತುಂಬ ಸತಿ ಅವ್ರು ಹೇಳಿದ್ದಾರೆ, ನೀನೇ ನನಗೆ ಬೆಸ್ಟ್ ಪಾರ್ಟ್ನರ್ ಅಂತ. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ಲವ್ ಫೀಲಿಂಗ್ ಮೆಸೇಜಸ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.